ನೆಗೆಟಿವ್ role ಮೂಲಕವೇ ವೀಕ್ಷಕರ ಗಮನ ಸೆಳೆದ beauty Divyashree Nayak.
I love you ಕಣೆ,
I love you too ಕಣೋ.
ಸೈಕ
ಮೊದಲ ಧಾರಾವಾಹಿಯಲ್ಲೇ ಮನೋಜ್ಞ ನಟನೆ, ಖಡಕ್ ವಿಲನ್ ಆಗಿ ತೆರೆ ಮೇಲೆ ಅಬ್ಬರ.
ಮೆಲ್ಟಾಗೋದೆ ಮೆಲ್ಟಾದೆ ನೀನು ತೌಸಂಡ್ ವೋಲ್ಟಾದೆ.
ಯಾವ ಪಾತ್ರ ಕೊಟ್ರು ಸೈ, ಮೊದಲ ಮಹಿಳಾ ಚೆಂಡೆ ವಾದಕಿ ಯಾರು ಈ Divyasreenayak? Divyasreenayak ಗಂಡು ಮೆಟ್ಟಿದ ಕಲೆ, ಯಕ್ಷಗಾನದ ನಂಟು ಇರುವವರಿಗೆ ಇದು ತೀರಾ ಪರಿಚಿತ ಹೆಸರು. ಮೊದಲ ಮಹಿಳಾ ಚೆಂಡವಾದಕಿಯಾಗಿ ಗುರುತಿಸಿಕೊಂಡಿರುವ Divyasreenayak ಈಗ ನಟಿಯಾಗಿ ಬಡ್ತಿ ಪಡೆದಿದ್ದಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನೀನಾದೆನ ಧಾರಾವಾಹಿಯ ಹೊಸ ಅಧ್ಯಾಯದಲ್ಲಿ ನಾಯಕಿಯ ಅಕ್ಕ ಸೌಂದರ್ಯಳಾಗಿ ಅಭಿನಯಿಸುತ್ತಿದ್ದಾರೆ.
ಏಯ್, ವೇದ ನನ್ನ ತಂಗಿ, ಮರ್ಯಾದೆಲಿ ಕಳ್ಸ್ಕೊಳ.
ನೀನು ಬಸರಿ ಹೆಂಗ್ಸು ಅಂತ ನಿಧಾನಕ್ಕೆ ಹೇಳ್ತಿದ್ರಿ ಸುಮ್ಮನೆ, ಇಲ್ಲಾಂದ್ರೆ ಅಷ್ಟೇ, ಈಗಲೇ ಡೆಲಿವರಿ ಆಗ್ಬಿಡ್ತದೆ.
ಎಸ್, Divyasreenayak ಗೃಹ ಪ್ರವೇಶ ಧಾರಾವಾಹಿಯಲ್ಲಿ ಶಾಂಭವಿಯಾಗಿ ಕಾಣಿಸಿಕೊಂಡಿದ್ರು. ಅದು ಸಂಪೂರ್ಣ ನೆಗೆಟಿವ್ ಪಾತ್ರವಾಗಿತ್ತು. ಇದೀಗ ಸೌಂದರ್ಯ ಎನ್ನುವ ಪಾತ್ರದಲ್ಲಿ ನಟಿಸುತ್ತಿದ್ದು, ಇದು ಕಂಪ್ಲೀಟ್ ಪಾಸಿಟಿವ್ ರೋಲ್ ಆಗಿದೆ. ಕಲಾತ್ಮಕ ಸಿನಿಮಾ ಅಂತರ್ಮುಖದಲ್ಲಿ ಅಭಿನಯಿಸುವ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದ Divyasreenayak ರಂಗಭೂಮಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಬೆಡಗಿ. ಇವರು ಟಿ ಎನ್ ಸೀತಾರಾಮ್ ಅವರ ನಿರ್ದೇಶನದಡಿಯಲ್ಲಿ ಪ್ರಸಾರವಾಗುತ್ತಿದ್ದ ಮತ್ತೆ ಮಾಯಾಮೃಗ ಧಾರಾವಾಹಿಯ ವೈಜಯಂತಿಯಾಗಿ ಕಿರುತೆರೆಗೆ ಕಾಲಿಟ್ಟವರು.
ಹೆಣ್ಣಿಗೆ ಸೀರೆ ಯಾಕೆ ಅಂದ, ಅವಳ ಅಂದ ಒಳಗೆ ಅಡಗಿರೋದ್ರಿಂದ.
ಮೊದಲ ಧಾರಾವಾಹಿಯಲ್ಲಿ ಮನೋಜ್ಞ ನಟನೆಯ ಮೂಲಕ ವೀಕ್ಷಕರ ಮನ ಸೆಳೆದ Divyasreenayak ಎರಡನೇ ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ಮಿಂಚಿದ್ರು. ಗೃಹ ಪ್ರವೇಶ ಧಾರಾವಾಹಿಯಲ್ಲಿ ನಾಯಕಿಯ ಚಿಕ್ಕಮ್ಮ ಶಾಂಭವಿಯಾಗಿ ಅಭಿನಯಿಸಿದ ಈಕೆ ಖಡಕ್ ವಿಲನ್ ಆಗಿ ತೆರೆಯ ಮೇಲೆ ಅಬ್ಬರಿಸಿದ್ರು. ಸಣ್ಣ ವಯಸ್ಸಿನಿಂದಲೂ ಕಲೆಯ ಬಗ್ಗೆ ಆಸಕ್ತಿ ಹೊಂದಿದ್ದ ದಿವ್ಯಶ್ರೀಗೆ ರಂಗಭೂಮಿಯತ್ತ ವಿಶೇಷ ಒಲವಿತ್ತು. ಅದೇ ಕಾರಣದಿಂದ ರಂಗಭೂಮಿಯತ್ತ ಮುಖ ಮಾಡಿದ ಈಕೆ ಅಲ್ಲಿ ಸಾಕಷ್ಟು ವಿಚಾರಗಳನ್ನು ಕಲಿತರು. ಮಾಧವಿ ಎನ್ನುವ ನಾಟಕದ ಮೂಲಕ ಮನೆ ಮಾತಾದ ಈಕೆ ಕಲಾ ಪ್ರೇಮಿಗಳ ಗಮನ ಸೆಳೆದ್ರು.
ಮಳ್ಳಿ ಮಳ್ಳಿ ಅಂತ ಮೆತ್ತಗ್ ಮೋಡಿ ಮಾಡ್ತೀಯ, ಅವರು ಸಲಿಗೆ ಕೊಡ್ತಾರೆ. ಹಾರಾಡು ಹಾರಾಡು, ನಿನ್ ರೆಕ್ಕೆ ಹೇಗ್ ಕಟ್ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತು.
ಅಕ್ಕ, ನನ್ ಮಾತ್ ಕೇಳಿ ಅಕ್ಕ.
ಮುಚ್ಚು ಬಾಯ್.
ಇದೀಗ ನೀನಾದೇನಾ ಧಾರಾವಾಹಿಯಲ್ಲಿ ಸೌಂದರ್ಯ ಎನ್ನುವ ಪಾಸಿಟಿವ್ ಪಾತ್ರಕ್ಕೆ ಜೀವ ತುಂಬುತ್ತಿರುವ ದಿವ್ಯಶ್ರೀ ಅವರಿಗೆ ಪಾಸಿಟಿವ್ ರೋಲ್ನಲ್ಲಿಯೂ ಅಭಿನಯಿಸೋದೆಂದ್ರೆ ಇಷ್ಟವಂತೆ. ಇದರ ಜೊತೆಗೆ ಉದಯ ವಾಹಿನಿಯಲ್ಲಿ ಶುರುವಾಗಲಿರುವ ಹೊಚ್ಚ ಹೊಸ ಧಾರಾವಾಹಿಯಲ್ಲಿಯೂ ದಿವ್ಯಶ್ರೀ ಬಣ್ಣ ಹಚ್ಚಲಿದ್ದಾರೆ. ಇನ್ನು ತುಳು ಸಿನಿಮಾ ಕೊರಮ್ಮದಲ್ಲಿ ಬಣ್ಣ ಹಚ್ಚುವ ಮೂಲಕ ಕೋಸ್ಟಲ್ ವುಡ್ನಲ್ಲೂ ನಟನಾ ಕಂಪನ್ನು ಪಸರಿಸಿರುವ ಚಂದುಳ್ಳಿ ಚೆಲುವೆ ಮುಂದೊಂದು ದಿನ ಸ್ಯಾಂಡಲ್ವುಡ್ನಲ್ಲಿಯೂ ಕಾಣಿಸಿಕೊಂಡ್ರೆ ಆಶ್ಚರ್ಯವಿಲ್ಲ.
ಹೆಣ್ಣಿಗೆ ಸೀರೆ ಯಾಕೆ ಅಂದ.
Anita Banari, entertainment bureau, Janashakti news.